ಹಲೋ ಸ್ನೇಹಿತರೆ, ನಮಸ್ತೆ. Welcome to Triple Rush Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಕ್ರೀಗಾ ಅವ್ರದ್ದು ಫೋರ್ಕ್ ಸೀಲ್ ಕವರ್ಸ್ ಬಗ್ಗೆ ಏನಂತ ಹೇಳಿ ನೋಡಿ ತಿಳ್ಕೊಳ್ಳೋಣ. ಫಸ್ಟು ತೋರಿಸ್ತೀನಿ ಪ್ರಾಡಕ್ಟ್ನ. ಸೊ ನೋಡಿ, ಇದೇನೆ Kriega fork seal covers USD. So ಇದರಲ್ಲಿ USD forks ಅಂತ ಏನು ಹೇಳಿದಾರೆ ಅದು ಭಾಳ ಇಂಪಾರ್ಟೆಂಟು, because upside down ಫೋರ್ಕ್ಸ್ಗೆ ಅಷ್ಟೇ ಇದು ಯೂಸ್ ಆಗೋದು. ಫಸ್ಟ್ ಆಫ್ ಆಲ್ ಏನಕ್ಕೆ ಬೇಕು ಫೋರ್ಕ್ದು ಕವರ್ಸು? ನೀವು ನಂದು ರೀಸೆಂಟ್ ಮೇ ಬಿ ಒಂದು 3-4 ತಿಂಗಳು ಆಗಿರ್ಬೋದು ಅಂದ್ಕೊಳ್ಳಿ, ಆ ಹಿಂದಿನ ಇನ್ಸಿಡೆಂಟ್ ನೋಡಿದ್ರೆ ನಾನು ಸಿರ್ಸಿಯಲ್ಲಿರೋ ಟೈಮಲ್ಲಿ ಸ್ವಲ್ಪ ಆಯಿಲ್ ಲೀಕ್ ಆಗಿತ್ತು ನಂದು ಫೋರ್ಕಲ್ಲಿ. ಏನಕ್ಕೆ ಅಂದರೆ ಆ ಟೈಮ್ ನಾನು ಸ್ವಲ್ಪ ಆಫ್ ರೋಡೆಲ್ಲ ಯೂಸ್ ಮಾಡಿದ್ದೆ ಬೈಕು. ಸೊ ಏನಾಗುತ್ತೆ ಅಂತಂದರೆ ಸ್ಪೆಷಲಿ ನಾವು ಯಾವ ಟೈಪ್ ಕಂಡೀಷನ್ಸಲ್ಲಿ ಬೈಕ್ ರೈಡ್ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟು. ಈಗ ಟ್ರ್ಯಾಕ್ ಓನ್ಲಿ ಇದ್ದರೆ ಒಂಥರ, ಅದೇನೇ ನಾವು ಈಗ ರೋಡು ಈ ಥರ ಆಫ್ ರೋಡು ಅಲ್ಲಿ ಇಲ್ಲಿ ಈ ಥರ ಎಲ್ಲ ಯೂಸ್ ಮಾಡ್ತೀವಿ ಅಂದರೆ ಮಳೆ ಅದು ಇದು ಎಲ್ಲ ಡರ್ಟ್ಸು ಡಸ್ಟು ಎಲ್ಲ ಕೂತ್ಕೊಳತ್ತೆ ಆ ಫೋರ್ಕ್ ಇದ್ರ ಮೇಲೆ ಹೋಗ್ಬಿಟ್ಟು. ಅವಾಗ ಏನಾಗುತ್ತೆ, ಅದು ಒಳಗಡೆಗೆ ಮಿಸ್ ಆಗಿ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಒಳಗಡೆಗೆ ಹೋದರೆ ಆ ಫೋರ್ಕ್ದು ಸೀಲು ಅದು ಓಪನ್ ಆಗಿಬಿಡುತ್ತೆ. ಸೀಲ್ ಬ್ರೇಕ್ ಆಯ್ತು ಅಂತಂದ್ರೆ ಏನಾಗುತ್ತೆ, ಆವಾಗ ಫೋರ್ಕ್ ಆಯಿಲ್ ಲೀಕ್ ಆಗುತ್ತೆ. ಅದರಲ್ಲೂ ನಮ್ಮ ಥರ ಬೈಕ್ಗಳಲ್ಲಿ ಅದನ್ನು ರೆಡಿ ಮಾಡಿಸೋದು ಸಖತ್ ಎಕ್ಸ್ಪೆನ್ಸಿವು, ಭಾಳ ತೊಂದರೆ ಅವೆಲ್ಲ. ಸೊ ಅದಕ್ಕೇ precaution is better than cure ಅಂತ ಹೇಳ್ಬಿಟ್ಟು ನಾವು ಪ್ರಿಕಾಷನ್ ತೊಗೊಂಡು ಫೋರ್ಕ್ ಸೀಲ್ಸ್ ಕವರ್ಸ್ನ ಹಾಕೋಣ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಇದು ಓಪನ್ ಮಾಡೋದೇನು ಜಾಸ್ತಿ ಇರೋದಿಲ್ಲ, ಮತ್ತು ಇದು ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದರಲ್ಲಿ ನಿಮಗೆ ನೋಡಿ 10 ಇಯರ್ಸ್ ಗ್ಯಾರಂಟಿ ಬರುತ್ತೆ. ಹೆವಿ ಕಾನ್ಫಿಡೆನ್ಸ್ ಬೇಕು ಗುರು, ಹೆವಿ 10 ವರ್ಷ ಗ್ಯಾರಂಟಿ ಕೊಡೋದಕ್ಕೆ. ಸೊ ಇವ್ರದ್ದು ಯೂಶುವಲ್ ಕ್ರೀಗಾ ಅವ್ರದ್ದು ಪ್ರಾಡಕ್ಟ್ಸ್ ಎಲ್ಲ 10 ಇಯರ್ಸ್ ಗ್ಯಾರಂಟಿ ಇರುತ್ತೆ. ಸೊ ನೀವು ನೋಡಿ ಇಲ್ಲಿ ನಿಯೋ ಸ್ಕಿನ್ ಅಂತ ಹೇಳಿ ಇದೆ ಕೋಟೆಡು. ಸೊ ಅದೇನೋ ಸ್ಕಿನ್ ರಿಲೇಟೆಡ್, ಅದು easy fit, reflective logo ಇರುತ್ತೆ ಅಂತೆಲ್ಲ ಹೇಳಿದ್ದಾರೆ. ಸೊ ನಾವಿವಾಗ ಇದನ್ನ ಓಪನ್ ಮಾಡೋಣ. ನೋಡಿ, ಎರಡು ಇದು ಫೋರ್ಕ್ ಸೀಲ್ ಪ್ರೊಟೆಕ್ಟರ್ಸ್ ಇದೆ, ಆಮೇಲೆ ಎರಡು ಜಿಪ್ಟೈ ಇದೆ. ಸೊ ನಾವು ಇದು ರಿಫ್ಲೆಕ್ಟಿವ್ ಮೆಟೀರಿಯಲ್ ರಿಫ್ಲೆಕ್ಟರು. ಸೊ ಇದನ್ನು ಇನ್ಸ್ಟಾಲ್ ಮಾಡೋದು ನೋಡೋಣ ಹೇಗೆ ಅಂತ ಹೇಳ್ಬಿಟ್ಟು. ಏನಿಲ್ಲ, ನಿಮಗೆ ಇದು 1800 ರುಪೀಸ್ ಏನೋ ಆಗುತ್ತೆ ಇದಕ್ಕೆ ಅಷ್ಟೇ. ಸೊ ಎಸ್ಪೆಷಲಿ ತುಂಬ ಟ್ರಾವೆಲ್ ಮಾಡ್ತೀರಾ ಅಂತ ಅನ್ನುವಾಗ ಈ ಥರದೊಂದು ಇಟ್ಕೊಳೋದು. ಹೆವಿ ಕನ್ಸ್ಟ್ರಕ್ಷನ್ ನಾಯ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಗಡ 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 ಅಂತ ಶುರು ಮಾಡ್ತಾರೆ, ನಮಗೂ ಡೈಲಿ ಇರಿಟೇಟ್, ಏನು ಮಾಡ್ತೀರಾ. ಸೊ ಫಸ್ಟ್ ಏನಂದರೆ ನೀವು ಇದನ್ನ ಇನ್ಸ್ಟಾಲ್ ಮಾಡೋದಕ್ಕೆ ಮುಂಚೆ ನಿಮ್ಮ ಫೋರ್ಕ್ಸು ಫುಲ್ಲು ಕ್ಲೀನಾಗಿರಬೇಕು. ನಾನು ಮೊನ್ನೆ ಇನ್ನೂ ಫುಲ್ಲು ಬಬಲ್ ಬಾತ್ ಮಾಡಿದ್ದೆ ಗಾಡಿಗೆ. ಸೊ ಅದು ಭಾಳ ಇಂಪಾರ್ಟೆಂಟು, ಯಾವುದು ಡಸ್ಟ್ ಇರಬಾರ್ದು, ಏನೂ ಇರಬಾರ್ದು. ಸೊ ಕ್ಲೀನ್ ಮಾಡ್ಕೊಳ್ಳಿ ಆಯಿತಾ. ಸೊ ನಿಮ್ಮದು ಫೋರ್ಕ್ಸ್ ಒಂದ್ಸಲ ಕ್ಲೀನ್ ಆದಮೇಲಿಂದ ನೆಕ್ಸ್ಟು ಇದನ್ನ ಎತ್ಕೊಬೇಕು. ಇದರಲ್ಲಿ ಲೆಫ್ಟು ರೈಟು ಹಂಗೇನಿಲ್ಲ. ಇನ್ಸ್ಟಾಲೇಷನ್ನು ಇವಾಗಿದೆ. ನಮ್ಮದು ಸ್ವಲ್ಪ ಸಿಂಗಲ್ ಹ್ಯಾಂಡ್ ಆರ್ಮಿ ಆಗಿರೋದ್ರಿಂದ ಕಷ್ಟ ಇರುತ್ತೆ, ನೋಡ್ಕೊಳ್ಳೋದ ಮಾಡೋದು ತೊಂದರೆ ಇಲ್ಲ. ಸೊ ವೆಲ್ಕ್ರೋ ಕೊಟ್ಟಿರ್ತಾನೆ ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ವೆಲ್ಕ್ರೋ ಕೊಟ್ಟಿರ್ತಾನೆ ಹಿಂಗೆ. ಸೊ ಆ ವೆಲ್ಕ್ರೋನ ಕರೆಕ್ಟಾಗಿ ಕೂರಿಸ್ಬೇಕು.
ಓಕೆ, ಫಸ್ಟ್ ಇದಾಯಿತು. ಈಗ ನೆಕ್ಸ್ಟು ಇದಾದಮೇಲಿಂದ ಟರ್ನ್ ಮಾಡಬೇಕು ಹಿಂಗೆ ಈ ಕಡೆಗೆ ಮಾಡೋಣ ನಿಧಾನಕ್ಕೆ. ಎಸ್, ನೋಡಿ, ಇದು ಇನ್ನೊಂದು ಸ್ವಲ್ಪ ಮೇಲೆ ಎತ್ತಬೇಕು ಅನಿಸುತ್ತೆ. ಆಮೇಲೆ ಜಿಪ್ ಟೈ ಹಾಕೋಕ್ಕಿರುತ್ತೆ ಈ ಥರ. ಸೊ ಫಸ್ಟು ಈ ಕಡೆದು ಇನ್ನೊಂದು ಇದೆಯಲ್ಲ, ಇದನ್ನು ಹಾಕ್ಬಿಡೋಣ ಆ ಕಡೆ ಸೈಡು. ಸೊ ನಾನು ಫುಲ್ ಇನ್ಸ್ಟಾಲೇಷನ್ ಮಾಡಿದೆ, ಇದನ್ನ ಇನ್ನೊಂಚೂರು ಮೇಲೆ ತಳ್ಳಿದೆ. ನೀವು ಇಲ್ಲಿ ನೋಡ್ಬೋದು, ಗ್ಯಾಪ್ ಸ್ವಲ್ಪ ಜಾಸ್ತಿ ಮಾಡಿದೆ. ಆಮೇಲೆ ಆ್ಯಕ್ಚುಲಿ ಜಿಪ್ ಟೈಯು ಅವನೇ ಕೊಡ್ತಾನೆ, ಜೊತೆಗೆ ಜಿಪ್ ಟೈ ಹಾಕೋಕ್ಕೆ ಈ ಥರ ನೋಡಿ ನಿಮಗೆ ಒಂದು ಇದೂ ಅವನೇ ಕೊಡ್ತಾನೆ. ಸೊ ಅದ್ರ ಎರಡೊಳಗಡೆ ಹಾಕ್ಬಿಟ್ರೆ ಕರೆಕ್ಟಾಗಿ ಸೆಕ್ಯೂರ್ಡಾಗಿ ಅಲ್ಲೇ ಕೂತ್ಕೊಳುತ್ತೆ, ಅದು ಏನೂ ತೊಂದರೆ ಇಲ್ಲ. ಮೋಸ್ಟ್ಲಿ ರೈಡ್ ಮಾಡ್ತಾ ಇದು ಇನ್ನೊಂದು ಸ್ವಲ್ಪ ಮೇಲೆ ಬರ್ಬೋದು ಇದು. ಸೊ ನೋಡೋಣ. ಇಷ್ಟೇ ಫೋರ್ಕ್ ಕವರ್ಸ್ದು ಇನ್ಸ್ಟಾಲೇಷನು. ಸ್ಪೆಷಲಿ USD ಅಂತ ಹೇಳಿದ್ರೆ ಇದೆ ಮೇಲ್ಗಡೆ ಅಪ್ಸೈಡ್ ಡೌನ್ ಫೋಕ್ಸು. ಸೊ ನೋಡಿ, ನೀವು ಈ ಥರ ಏನಾದ್ರು ತೊಗೊಳ್ಳಿ. ನಾನು ಪಾತ್ ಪೇವರ್ಸ್ ಅಂತ ಏನೋ ಇದೆ, ಅದರಿಂದ ತರಿಸಿದೆ. ತರಿಸಿ ಸುಮಾರು ತಿಂಗಳಾಗಿತ್ತು, ಬಟ್ ಟೈಮ್ ಆಗಿರಲಿಲ್ಲ. ಸೊ ಇವಾಗ ಇನ್ಸ್ಟಾಲ್ ಮಾಡಿದೆ. ಮತ್ತೆ ರೈಡ್ ಹೋಗೋ ಪ್ಲ್ಯಾನ್ ಇತ್ತಲ್ಲ ಗಂಗಾವತಿ ಕಡೆ ಗಿವ್ ಅವೇಗೆ, ಹಾಗಾಗಿ ಇನ್ಸ್ಟಾಲ್ ಮಾಡ್ಕೊಂಬಿಡೋದು ಅಂತ ಮಾಡ್ಕೊಂಡಿದ್ದೀನಿ. ಸೊ that's it. ಸಣ್ಣ ವೀಡಿಯೋ ಅಷ್ಟೇ, ಇನ್ಫಾರ್ಮೇಟಿವ್ ವೀಡಿಯೋ, ನಿಮಗೆ ಇದು ಯೂಸ್ ಆಗಲಿ ಒಂದು ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ದು ಅಷ್ಟೇ. ಸಿಗೋಣ ನಾವು ನಮ್ಮ ಮುಂದಿನ ವೀಡಿಯೋದಲ್ಲಿ ರೈಡಲ್ಲಿ. Take care, love you guys, bye.